ನಮಸ್ಕಾರ ಎಲ್ಲರಿಗೂ, Chakravarti ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಮತ್ತು ಸುಸ್ವಾಗತ. ಸೌಜನ್ಯ ಪರ ಹೋರಾಟಗಾರರಿಗೆ ಹಾಗೂ ಆ ಅರಣ್ಯ ಪ್ರದೇಶದಲ್ಲಿ ಏನು ನರಳಾಡ್ತಾ ಇದ್ದಾವಲ್ಲ, ರಕ್ತ ಕಣ್ಣೀರನ್ನು ಸುರಿಸ್ತಾ ಇದ್ದಾವಲ್ಲ ಆ ಒಂದು ಅಸ್ಥಿಪಂಜರಗಳು, ಅದರ ಪರವಾಗಿ ಹೋರಾಡ್ತಕ್ಕಂಥ, ನ್ಯಾಯಕ್ಕಾಗಿ ಹೋರಾಡ್ತಕ್ಕಂಥ ಎಲ್ಲ ನನ್ನ ಕನ್ನಡಿಗರಿಗೆ ನಮಸ್ಕಾರಗಳನ್ನ ಹೇಳ್ತಾ ಇವತ್ತು ಟಕ್ಲೆಯನ ಬಗ್ಗೆ ಮಾತಾಡೋಕೆ ಬಂದಿದ್ದೀನಿ. ಟಕ್ಲೆಯ ಟಕ್ಲೆ ಯಾರಪ್ಪ ಅಂದ್ರೆ ಅಜಿತ್ ಹನಮಕ್ಕನವರ್. ಈ ಟಕ್ಲೆ ಏನಪ್ಪ ಅಂದ್ರೆ ಈ ಸುವರ್ಣ ನ್ಯೂಸ್ ಚಾನಲನ್ನು ಇಟ್ಕೊಂಡು ಒಂದು ಸ್ಟ್ರಿಂಗ್ ಆಪ್ರೇಷನನ್ನು ಮಾಡಿದಾನ. ಈ ಸ್ಟ್ರಿಂಗ್ ಆಪ್ರೇಷನ್ ಯಾರ ಮೇಲೆ ಮಾಡಿದಾನಪ್ಪ ಅಂದ್ರೆ, ಇವ ಯಾವ ವಿಷಯದ ಬಗ್ಗೆ ಮಾಡಿದಾನಂದ್ರೆ, ಆ ತಲೆ ಬುರುಡಿಗೆ ಸಂಬಂಧಪಟ್ಟಿರ್ತಕ್ಕಂಥ ಆ ಸುಜಾತ ಭಟ್ ಅಂತಕ್ಕಂಥ ಏನೊಂದು ಹೆಣ್ಮಗಳು ಬಂದಿದ್ಲಲ್ಲ, ಅವಳ ಬಗ್ಗೆ ಇವನನ್ನು ಸ್ಟ್ರಿಂಗ್ ಆಪ್ರೇಷನ್ ಮಾಡ್ಯಾನಂತ. ಇವನು ಸ್ಟ್ರಿಂಗ್ ಆಪ್ರೇಷನ್ ಮಾಡಿದ ನಂತರ ಇವನು ಬಿ ಬಿ ಸಿ ನ್ಯೂಸ್ ಚಾನಲ್ದವ್ರು ನೀ ಆ್ಯಂಕರಿಂಗ್ ಮಾಡೋಕೆ ಇವನನ್ನು ಕರೆದಿದ್ದಾರಂತ ಅವನ ಎಲ್ಲೇ ಹೇಳ್ಕೊಳಗದಾನ ಹುಚ್ಚಗತೆ. ಸೊ ಅಜಿತ್ ಹನಮಕ್ಕನವರ್ ಬ್ರಕೆಟ್ನಾಗ ಟಕಲ್ಯ, ನಿನಗೆ ಸೂಟ್ ಕೇಸ್ ಅನ್ನಬೇಕು, ಟಕಲೆ ಅನ್ನಬೇಕು, ಏನೊಬ್ಬ ಕುಡುಕ ಅನ್ನಬೇಕು, ಇಲ್ಲ ನಾಲಾಯಕ್ ಪತ್ರಕರ್ತ ಅನ್ನಬೇಕು, ಇಲ್ಲ ಆ ಬಿ ಜೆ ಪಿಯವರ ಬೂಟ್ ನೆಕ್ಕೊಂಡು ನಾಯಿ ಅನ್ಬೇಕು, ಇಲ್ಲ ಹಿಂದೂ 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 ತಂದ ಹಿಂದೂಗಳ ಮೇಲೆ ಅತ್ಯಾಚಾರ ಆಗೋದಿಲ್ಲ, ಅದಕ್ಕೆ ಆ ಅತ್ಯಾಚಾರಕ್ಕೆ ಸಪೋರ್ಟ್ ಮಾಡ್ತಕ್ಕಂಥ ಒಬ್ಬ ದೊಡ್ಡ ನ್ಯೂಸ್ ಚಾನಲ್ನ ಸಪೋರ್ಟರ್ ತನ್ನಲೋ, ಅಥವಾ ನಿನಗೆ ಏನಂತ ಕರಿಬೇಕು? ನೀನು ದರ್ಶನ್, ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರ ವಿಷಯ ಬಂದಾಗ ಎಣ್ಣಿ ಬೆನ್ನಿ ಹಚ್ಕೊಂಡ ಸುವರ್ಣ ನ್ಯೂಸ್ನ್ಯಾಗ ಹೋಗ್ಕೊಳಕತ್ತಿದ್ದಿ. ದರ್ಶನ್ ಕಾರ್ ಅಲ್ಲಿ ಬಂತಂತ, ದರ್ಶನ್ ಕಾರ್ ಇಲ್ಲಿ ಬತ್ತಂತ, ದರ್ಶನ್ ಇವನ್ ಮುಕ್ಕಳ ಕಟ್ಗೆ ತುರುಕಿದಂತ, ಆಮೇಲೆ ಪವಿತ್ರ ಕಡೆ ಗೌಡ ಆ ಕಡೆಯಿಂದ ಬಂದು ಈ ಕಡೆಯಿಂದ ಬಂದು ಹಿಂಗೆ ಓಡಾಡ್ಕೊಂಡು ಬಂದು ಇವನು ಬಾಯಾಗ ಹೇತಳಂತ, ಆಮೇಲೆ ಆದಾಯ್ತಂತ ಈದಾಯ್ತಂತ, ಆ ಶೆಡ್ನ್ಯಾಗ ಹಿಂಗಾಯ್ತಂತ ದರ್ಶನ್ ಬಗ್ಗೆ ಮಾತಾಡಿದ ಹೌದಲ್ಲ. ದರ್ಶನ್ ತಪ್ಪು ಮಾಡಿರಬೇಕು, ಅದು ಕಾನೂನು ನೋಡ್ಕೊಳ್ತದ, ಏನೋ ಮಾಡ್ತದ, ಅದು ಆಯಿತು. ಹಾಂ, ನಿನ್ನ ನ್ಯೂಸ್ ಚಾನಲ್ದಾಗ ಒಂದು ತಿಂಗಳು ಹಾಕಿದ್ದ ಹಾಕಿದ್ದ ಪಾಪ ದರ್ಶನ್ದೆಲ್ಲ ಹಾಳು ಹಚ್ಚಿದ್ದ ಹಚ್ಚಿದ್ದ, ಅದಕ್ಕೆ ಶಿಕ್ಷೆ ಆಯಿತು. ಇನ್ನು ಬರ್ತಕ್ಕಂಥವ್ರು ಪ್ರಜ್ವಲ್ ರೇವಣ್ಣ. ಆ ಪ್ರಜ್ವಲ್ ರೇವಣ್ಣದ ಆ ವಿಡಿಯೋದಾಗ ಅವನ ಮುಖಾನ ಕಾಣಂಗಿಲ್ಲ. ಇರಲಿ, ತಪ್ಪಿತಸ್ಥದನ ಒಪ್ಕೊಂಡಿರಬೇಕು, ಅವನಿಗೆ ಶಿಕ್ಷೆ ಆಗಿರಬೇಕು, ಆಯಿತು. ಆದ್ರೆ ಕುಮಾರಸ್ವಾಮಿ ಒಂದ್ಸಲ ನಿನಗೆ ಗುಮ್ಮಿದ್ ಗೊತ್ತಿಲ್ಲ ನಿನಗೆ. ನೀನು ಗಂಡಸ ಆಗಿದ್ರೆ ಸತ್ಯಾಸತ್ಯತೆಗಳನ್ನ ಹೊರಗೆ ತೊಗೊಂಡು ಬಂದು ಮಾತಾಡು. ಸುಮ್ಮನೆ ನೀ ಹೇಳಿದ್ದೆಲ್ಲ ಕೇಳ್ಕೊತ ಕುಣ್ಲಕ್ಕಿಲ್ಲ, ನಮ್ಗೆ ಟೈಮ್ ಇಲ್ಲ, ಮತ್ತು ನೀ ಹೇಳಿದ್ದೆಲ್ಲ ಸತ್ಯನ ಇಲ್ಲ ಇಲ್ಲ ಅಂತಂದು ಹೇಳಿದ್ದು. ಅದಕ್ಕೆ ನೀನು ಏನು ಹೇಳಿದ್ದಿ? ಹೌದು, ಸತ್ಯ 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 ಇದನ್ನ ಮಾತಾಡಿದ್ ನೀನು. ಅಂದ್ರೆ ನೀನು ಕುಮಾರಸ್ವಾಮಿ ಬೇಕು ನೀನು ಗುಮ್ಮಾಕ. ಇವತ್ತು ಆ ಸುಜಾತ ಭಟ್ಟದ್ದು ಸ್ಟಿಂಗ್ ಆಪರೇಷನ್ ಮಾಡಿದ ಅಂತಂದು ಹೇಳ್ತೀಯಲ್ಲ, ನಿನಗೆ ಕುಂಡ್ಯಾಗ ತಾಕತ್ತ ಇದ್ರ, ನಿನ್ನ ಮುಕ್ಕಳಾಗ ಹಲ್ಲ ಇದ್ರ ಟಕಲ್ಯ, ನೀ ಯಾವ ಸ್ಟಿಂಗ್ ಆಪರೇಷನ್ ಮಾಡ್ಬೇಕಿತ್ತಂದ್ರೆ ಆ ಧರ್ಮಸ್ಥಳದಲ್ಲಿ ಆ ಸೌಜನ್ಯ ಪ್ರಕರಣ ಇತ್ತಲ್ಲ, ಅದನ್ನ ಸ್ಟಿಂಗ್ ಆಪರೇಷನ್ ಮಾಡಿ ತೋರಿಸು. ಆವಾಗ ನಿನಗೆ ನಿಜವಾದ ಪತ್ರಕರ್ತ ಅಂತೀನಿ ನಾನು.
ಅದ್ಯಾವುದೋ ಸುಜಾತ ಭಟ್ ಬಂದಿದ್ದಾಳೆ, ಆಕಿ ಏನಾದರೂ ಆಮಿಷಕ್ಕೆ ಒಳಗಾಗಿ ಬಂದಿದ್ದ ಅಂದ್ರ ಅವಳಿಗೆ ಶಿಕ್ಷೆ ಆಗ್ತದ, ಅದನ್ನು ಎಸ್ ಐ ಟಿ ನೋಡ್ಕೊಳ್ತದ, ಅದನ್ನ ತನಿಖೆ ಮಾಡ್ತದ. ಈ ಸುಜಾತ ಭಟ್ ಖರೆ ಹೇಳಾಳು ಸುಳ್ಳು ಹೇಳಾಳು ತಂದು ನೀ ಯಾಕಪ್ಪ ಅದು ಯಾರೋ ಒಬ್ರು ನನಗೆ ಸುಟ್ಕೇಸ್ ಕೊಟ್ಟಿದ್ದಾರೆ ಅಂತ ತಿಳ್ಕೊಂಡು, ಆ ನಿನ್ನ ದೇವಮಾನವ ನಿನಗೆ ದುಡ್ಡು ಕೊಟ್ಟಿದ್ದಾನೆ, ನಾ ಹೇಗಾದ್ರೂ ಮಾಡಿ ಇವನು ಮುಂದೆ ನಾನು ಹೀರೋ ಆಗಬೇಕಂತ ತಿಳ್ಕೊಂಡ ಆ ಸುಜಾತ ಭಟ್ನ ಸ್ಟಿಂಗ್ ಆಪರೇಷನ್ ಮಾಡ್ಕೊಂಡ ಅದು ಹಂಗಾಯ್ತು ಇದು ಹಿಂಗಾಯ್ತು, ಅವ ಯಾವ ಒಬ್ಬ ಹೇಳ್ತಾನ ನಾಯಿ ಮರಿನ ಇಕ್ಕಿ ಮಕ್ಕಳಿದ್ದು ಅಂತಂದ, ಕರಿ ನಾಯೋ ಬಿಳಿ ನಾಯೋ ಅಂತ ಗೊತ್ತಿರಂಗಿಲ್ಲ ಅಂತಂದು ಹೇಳ್ತಾರೆ. ನಿನ್ನ ಎಲ್ಲ ಚೇಲಾಗಳನ್ನ ಕರ್ಕೊಂಡು ನಿನ್ನ ದನಿಗಳಿಗೆ ನೀ ಹೀರೋ ಆಗೋದಕ್ಕೆ ಹೋಗಬೇಡ. ನೀ ಸಮಾಜದಲ್ಲಿ ಹೀರೋ ಆಗಬೇಕಂದ್ರ ಸಮಾಜಕ್ಕಾಗಿ ಏನು ನಿನ್ನ ಸುವರ್ಣ ನ್ಯೂಸ್ ಚಾನಲ್ನ ತೆಗೆದಿಯೋ ಅಥವಾ ನಿನ್ನ ಬಿ ಜೆ ಪಿ ಚೇಲಾಗಳಿಗೋ ಅಥವಾ ಬೂಟ್ನಕ್ಕೋ ನಾಯಿ ಆಗಿದ್ದೀನೋ ಅಥವಾ ನಿನ್ನ ದನಿಗಳ ಒಂದು ನಾಯಿ ಆಗಿದ್ದೀನೋ ಅದು ನನಗೆ ಗೊತ್ತಾಗ್ತಾ ಇಲ್ಲ. ಸಮಾಜಕ್ಕೆ ನೀನು ಹೀರೋ ಆಗಬೇಕಂದ್ರೆ ನೀನು ಆ ಸೌಜನ್ಯ ಪ್ರಕರಣ ಹೆಂಗೆ ಸ್ಟಿಂಗ್ ಆಪರೇಷನ್ ಮಾಡ್ತಾ ಇದ್ದಲ್ಲ, ನಿನ್ನ ಜೀವಮಾನದಾಗ ಇಪ್ಪತ್ತು ವರ್ಷದಾಗ ಸ್ಟಿಂಗ್ ಆಪರೇಷನ್ ಇದ ಫಸ್ಟ್ ಏನೋ ಮಾಡಿರ್ಬೇಕು ನೀನು. ಅದೇ ಸೌಜನ್ಯ ಕೇಸ್ನಲ್ಲಿ ಸ್ಟಿಂಗ್ ಆಪರೇಷನ್ ಮಾಡು. ಆ ಪದ್ಮಲತಾ ಅವ್ಳ ಕ್ಲಾಸ್ಮೇಟ್ ಬಂದಿದಾರಲ್ಲ ಈಗ ಹೇಳಕ, ಹೌದು ಸತ್ಯ, ಅವಳು ಮರ್ಡರ್ ಆಗಿದ್ದು ಸತ್ಯ ಅದ, ಅವಳ ಮೇಲೆ ಆ ರೇಪ್ ಆಗಿರ್ತಕ್ಕಂಥ ಕುರುಹುಗಳದಾವ, ಅವ್ರನ್ನ ಕರ್ಸಿ ಮಾತಾಡು, ಅದ್ರ ಮೇಲೆ ಸ್ಟಿಂಗ್ ಆಪರೇಷನ್ ಮಾಡು. ನಿನ್ನ ನ್ಯೂಸ್ ಚಾನಲ್ನಲ್ಲಿ, ನಿನ್ನ ದರಿದ್ರ ನ್ಯೂಸ್ ಚಾನಲ್ನಲ್ಲಿ ಒಂದು ದಿನಾನು ಹಿಂಗೆ ಬರಲಿಲ್ಲ. ಇಡೀ ಕರ್ನಾಟಕ ರಾಜ್ಯ, ಇಡೀ ಯೂಟ್ಯೂಬ್ ಚಾನಲ್ಸ್ಗಳಾಗಿರ್ಬೋದು, ಕರ್ನಾಟಕ ಹೋರಾಟಗಾರರಾಗಿರ್ಬೋದು, ಎಲ್ಲರೂ ಕೂಡ ವೀರೇಂದ್ರ ಹೆಗ್ಗಡೆ ಮತ್ತು ಹರ್ಷೇಂದ್ರ ಹೆಗಡೆ ಅವರನ್ನ ಅಪರಾಧಿ ಸ್ಥಾನದಲ್ಲಿ ನಿಲ್ಲಿಸ್ತಾ ಇದ್ದಾರೆ. ಇದಕ್ಕೆ ಕಾರಣ ಏನು? ನಾವು ಸುವರ್ಣ ಚಾನಲಿಂದ ಸ್ಟಿಂಗ್ ಆಪರೇಷನ್ ಮಾಡ್ತೀವಿ ಅಂತಂದು ಯಾವತ್ತಾದ್ರೂ ನಿನ್ನ ನ್ಯೂಸ್ ಚಾನಲ್ ಮೇಲೆ ಹೆಡ್ಲೈನ್ ಮತ್ತು ಇಲ್ಲ. ಅದು ಯಾವನೋ ಒಬ್ಬನ ಕರ್ಕೊಂಡು ಬಂದು ಅವ ಯಾವ ತನಿಖೆ ಮಾಡಿದ್ದಂತ ಅವನು ಕರ್ಕೊಂಡು ಬಂದು ಹೇಳ್ತೀಯಲ್ಲ. ಸುಪ್ರೀಂ ಕೋರ್ಟ್ದಲ್ಲಿ ಬಂದಿರತಕ್ಕಂಥ ಅಂತಿಮ ತೀರ್ಪು ಏನಾಗಿತ್ತಪ್ಪ ಅಂದ್ರೆ, ಸೌಜನ್ಯ ಕೇಸಿಗೆ ಸಂಬಂಧಪಟ್ಟಂಗೆ ಸಂತೋಷ್ ರಾವ್ ಅಪರಾಧಿ ಅಂತಕ್ಕಂಥ ಯಾವುದೇ ಸತ್ಯಾಸತ್ಯತೆಗಳು ಇಲ್ಲ ಮತ್ತು ಆ ಕೇಸಿಗೆ ಮತ್ತು ಸಂತೋಷ್ ರಾವ್ನಿಗೆ ಯಾವುದೇ ಹೊಂದಾಣಿಕೆ ಆಗಂಗಿಲ್ಲ, ಅದಕ್ಕಾಗಿ ಇವನು ನಿರಪರಾಧಿ ಅಂತಂದ ಸುಪ್ರೀಂ ಕೋರ್ಟ್ ಘೋಷಣೆ ಮಾಡ್ತದ. ಆದ್ರೆ ನಿನ್ನ ಮುಂದೆ ಬಂದು ಕೂತಿರ್ತಕ್ಕಂಥ ವ್ಯಕ್ತಿ ಏನು ಹೇಳ್ತಾನಪ್ಪ ಅಂದ್ರೆ, ಸತ್ಯಾಸತ್ಯತೆಗಳನ್ನ ಗಮನದಲ್ಲಿಟ್ಟುಕೊಂಡು ಸಂತೋಷ್ ರಾವ್ ಅಪರಾಧಿ ಅಲ್ಲ ತಂದು ಹೇಳಕ್ ಬರೋದಿಲ್ಲ, ಅವನು ಅಪರಾಧಿ ಇರ್ಬೋದು ಅಂತಂದು ಹೇಳಿ ಹೋಗ್ತಾನ ಅವನು ಬಂದು. ಅವ್ ಯಾವ ಕರೆದಿದ್ದ ಅಂದ್ರೆ ಇದರ ಅರ್ಥ, ಯಾರು ಸೌಜನ್ಯ ಕೇಸನ್ನ ಮುಚ್ಚಿ ಹಾಕಿದಾರಲ್ಲ ಅವರನ್ನ ನಿನ್ನ ದರಿದ್ರ ನ್ಯೂಸ್ ಚಾನಲ್ದಾಗ ಕರ್ಕೊಂಡು ಬಂದ ಇಂಟರ್ವ್ಯೂ ಮಾಡ್ತೀನಿ. ಫಾರ್ ಎಕ್ಸಾಂಪಲ್ ಗಿಳಿಯಾರ್, ಮತ್ತೊಬ್ಬ ಅವನು ಯಾರೋ ಸಿ ಒ ಡಿ ತನಿಖೆಯಲ್ಲಿ ಇದ್ದಂತಲ್ಲ ಹೇಳ್ತೀಯಲ್ಲ, ಹಾ ಅವನೊಬ್ಬ, ಆ ಮತ್ತೊಂದು ಯಾರೋ ರಶ್ಮಿನೋ ರೇಷ್ಮಾನೋ ಯಾರು ನೋಡೋ ಆ ಆ ಹೆಣ್ಮಗಳನ್ನ ಕರ್ಸ್ರಿ, ಡಾಕ್ಟರ್ ರಶ್ಮಿ ಅವ್ರನ್ನ ಕರೆದು ಇಂಟರ್ವ್ಯೂ ಮಾಡಿಸ್ಬಿಡು. ಅಂದ್ರೆ ಯಾರ್ಯಾರ ತಪ್ಪಿತಸ್ಥರದಾರಲ್ಲ ಸೌಜನ್ಯ ಕೇಸ್ನಲ್ಲಿ ಅವ್ರನ್ನೆಲ್ಲ ಮುಂದೆ ತರೋದು, ಸಮಾಜದ ಮುಂದೆ ಇವರು ಅಪರಾಧಿಗಳಲ್ಲ ಅಂತಂದ ಬಿಂಬಿಸ್ತಕ್ಕಂಥ ಕೆಲಸವನ್ನ ನೀ ಮಾಡ್ತಾ ಇದೀಯ ಟಕಲ್ಯ. ನೀನು ಒಂದು ಕಡೆ ಏನು ಹೇಳ್ತೀಪ್ಪ ಅಂದ್ರ ದರ್ಶನ್ ಹಂಗ್ ಮಾಡಿದ, ಪ್ರಜ್ವಲ್ ರೇವಣ್ಣ ಹಿಂಗ್ ಮಾಡಿದ, ಅರೆ ಅದನ್ನ ಹೇಳಲ್ಲ. ಇದನ್ನ ನೋಡೋಣ, ವೀರೇಂದ್ರ ಹೆಗ್ಗಡೆ ಮತ್ತು ಹರ್ಷೇಂದ್ರ ಜೈನ್ ಇವರೆಲ್ಲ ಈ ರೀತಿ ಅದಾರ, ಹಿಂಗೆಲ್ಲ ಜನ ಮಾತಾಡ್ದಾರ. ನೀನ್ ನ್ಯೂಸ್ ಚಾನಲ್ ಒಂದು ದಿನ ಆದ್ರೂ ತೋರ್ಸೋ ದರಿದ್ರ ನಾಲಾಯಕ್ ಪತ್ರಕರ್ತ.
ಒಂದು ದಿನ ಆದ್ರೂ ತೋರಿಸು. ಆ ಮತ್ತೊಂದು ಟಿ ವಿ ವಿಕ್ರಮದಲ್ಲಿ ಒಂದಿಬ್ಬರು ಮಂದಿ ಹೆಣ್ಮಕ್ಳು ಬರ್ತಾರೆ, ಸಾಕ್ಷಾತ್ ದೇವತೆ ಥರ ಅದಾರ ಅವರು. ಟಿ ವಿ ವಿಕ್ರಮ ಚಾನಲ್ದಾಗ ಬರ್ತಾರೆ ಅವರು. ನನಗೆ ಇವ್ರನ್ನ ನೋಡಿದ್ರೆ ಒಂದು ಗಾದೆ ನೆನಪು ಬರ್ತದೆ. ಏನಪ್ಪ ಅಂದ್ರೆ ಹೆಣ್ಣಿಗೆ ಹೆಣ್ಣೆ ಶತ್ರು ಅಂತ ಒಂದು ಬರ್ತದೆ. ಮತ್ತೊಂದು ನಮ್ಮ ಕಡೆ ಒಂದು ಏನಂದಪ್ಪ ಅಂದ್ರೆ ನೂರು ಗಂಡು ಮಕ್ಕಳದ ನೂರು ತಲೆ ಜೋಡಿಸ್ಬೋದು ಅಂತ. ಗಂಡು ಮಕ್ಕಳದ ನೂರು ತಲೆ ಜೋಡಿಸ್ಬೋದು, ಆದರೆ ಹೆಣ್ಮಕ್ಳದ ಎರಡು ಜಡಿ ಜೋಡ್ಸೋಕ್ಕಾಗಿಲ್ಲ ಅಂತ. ಅಮ್ಮ ತಾಯಿ ಹಡ್ದವ್ವ ಅಕ್ಕ, ಆ ಸೌಜನ್ಯನ ಪರವಾಗಿ ಮಾತಾಡ್ರವ. ನೀವು ಕೂತ್ಕೊಂಡ ಸುವರ್ಣ ನ್ಯೂಸ್ದವರು ಸ್ಟಿಂಗ್ ಆಪ್ರೇಷನ್ ಮಾಡಿದಾರ, ಸ್ಟಿಂಗ್ ಆಪ್ರೇಷನ್ ಮಾಡಿದಾರ, ಹಾಂ ಏನು ಸಿಕ್ಕಾದನ್ನ ಮಾತಾಡ್ಕೋತ ಕುಂಡಾಕ ಹೋಗ್ಬೇಡ್ರಿ ಅಕ್ಕತೆ ಅಂದ್ರೆ ನೀವು ಏನು ಆ ಜರ ಸೌಜನ್ಯ ನ್ಯಾಯ ಸಿಗುವಂಥದ್ದು ಏನಾದರೂ ಮಾತಾಡ್ರಿ. ಹ್ಞೂ ಅದಕ್ಕೆ ಏನಾದರೂ ಸ್ಟಿಂಗ್ ಆಪ್ರೇಷನ್ ಮಾಡ್ತಾ ಹೇಳ್ರಿ ಸುವರ್ಣ ನ್ಯೂಸ್ ಚಾನಲ್ದವಂಗ. ಹಾಂ ಅದನ್ನು ಬಿಟ್ಟು ಏನೇನೋ ಮಾತಾಡ್ತಿರಲ್ಲ ಅಮ್ಮ, ನೀವು ಒಂದು ಹೆಣ್ಣಲ್ಲ, ನೀವು ಒಂದು ಹೆಣ್ಣು ತಿಳ್ಕೊಳ್ಬೇಕದನ್ನು ನೀವು. ಸೌಜನ್ಯ ಅತ್ಯಾಚಾರ ಆಗಿದೆ ಒಂದು ನಿಮ್ಗೆ ಗೊತ್ತದ, ಆದ್ರೂ ಅವ್ರ ಪರವಾಗಿ ಮಾತಾಡ್ತಾ ಇಲ್ಲ. ಯಾಕೆ ಮಾತಾಡ್ತಾ ಇಲ್ಲ? ಒಂದು ಹೆಣ್ಣಾಗಿ ಮಾತಾಡಬೇಕಲ್ಲ. ಹಾಂ ನಿಮಗೆ ಭುವನೇಶ್ವರಿಗೆ ಹೋಲಿಸಿದೇವಿ, ನಿಮಗೆ ಭಾರತ ಮಾತೆ ಅಂತೀವಿ. ಇರ್ಲಿ ಬಿಡ, ನಿಮ್ಮನ್ನೊಂದು ಸೈಡ್ಗೆ ಇಟ್ಬಿಡ್ತೇನೆ ನಾನು, ನೀವೇನಾದರೂ ಮಾಡ್ಕೊಂಡು ಹಾಳಾಗಿ ಹೋಗ್ರಿ. ಓಕೆ, ಈ ಟಕ್ಲ್ಯ ಟಕ್ಲ್ಯ ನೀನು ನನಗೆ ಇದನ್ನೆಲ್ಲ ವಿಚಾರ ಮಾಡಿ ನೋಡಿದಾಗ ನೀನು ಆ ವೀರೇಂದ್ರ ಹೆಗ್ಗಡೆ ಮತ್ತು ಹರ್ಷೇಂದ್ರ ಜೈನ್ ಬಗ್ಗೆ ಯಾಕೆ ಮಾತಾಡಂಗಿಲ್ಲ ಅಂದ್ರೆ ಅಲ್ಲಿಂದ ನಿನಗೆ ದುಡ್ಡು ಸಿಕ್ಕ್ಯದ, ದುಡ್ಡು ಸಿಕ್ಕ್ಯದ ಅನಿಸ್ತದ ನನಗೆ, ಸಿಕ್ಕಿರ್ಬಹುದು, ಸಿಕ್ಕಿರ್ತದನು. ಆದ್ರೆ ನೀ ದರ್ಶನ್ ಮತ್ತು ಪ್ರಜ್ವಲ್ ಬಗ್ಗೆ ಜೋರಾಗಿ ಮಾತಾಡ್ತಾ ಇದ್ದಲ್ಲ, ಯಾಕಂದ್ರೆ ಅವ್ರು ನಿನಗೆ ಇದನ್ನು ದುಡ್ಡು ಕೊಡಂಗಿಲ್ಲ. ಅವ್ರು ನೀನು ಏನಿದ್ರು ಗಜಮಾನ ನಿನ್ನ ಟಕ್ಲೆ, ನಿನ್ನ ಕುಂಡ್ಯಾಗ ತಾಕತ್ತಿದ್ರ, ನಿನ್ನ ಮುಕ್ಕಳಾಗ ಹಲ್ಲೆ ಇದ್ರ, ನೀ ಏನಾದರೂ ಒಬ್ಬಗ ಹುಟ್ಟಿದ್ದಂದ್ರ ಆ ಸೌಜನ್ಯ ಕೇಸನ್ನ ಸ್ಟಿಂಗ್ ಆಪರೇಷನ್ ಮಾಡೋಣ, ಆ ಪದ್ಮಲತಾ ಕೇಸನ್ನು ಸ್ಟಿಂಗ್ ಆಪರೇಷನ್ ಮಾಡೋಣ, ಆ ಆನೆ ಮಾವುತ್ ಕೇಸನ್ನು ಸ್ಟಿಂಗ್ ಆಪರೇಷನ್ ಮಾಡೋಣ, ಆ ವಾರಿಜಾ ಆಚಾರ್ತಿ ಕೇಸನ್ನು ಸ್ಟಿಂಗ್ ಆಪರೇಷನ್ ಮಾಡೋಣ. ಅದನ್ನು ಬಿಟ್ಟು ಇನ್ನೂ ಎಸ್ ಐ ಟಿ ತನಿಖೆ ಮಾಡಾಕತ್ತದ. ಆ ಭೀಮ ಅಲ್ಲಿ ಅದಾನ, ಭೀಮ ಓಡಿ ಹೋದ. ನೀನು ನಿನ್ನ ನಿನ್ನ ಟಕಲೆ ನೀನು ಏನು ಸಿಕ್ ಸಿಕ್ ಸಿಕ್ಕದನ್ನ ಸುದ್ದಿ ಹಬ್ಸ್ಕೋತ ನಿನ್ನಂಥ ದರಿದ್ರ ಚಾನಲ್ ಎಲ್ಲೂ ಇಲ್ಲ. ಮತ್ತೊಂದು ಹೇಳ್ತೀನಿ ನಿಂಗೆ, ನಮ್ಮ ಉತ್ತರ ಕರ್ನಾಟಕದಲ್ಲಿ ನಿನ್ನ ಸುವರ್ಣ ನ್ಯೂಸ್ ಚಾನೆಲ್ ಬ್ಯಾನ್ ಆಗೋದು ಇನ್ನೂ ಕೆಲವೊಂದಿಷ್ಟು ದಿನಗಳಲ್ಲಿ ನಿನ್ನ ನ್ಯೂಸ್ ಚಾನೆಲ್ ಬ್ಯಾನ್ ಆಗ್ತದ. ಅಜ್ಜ ನಾಲಾಯಕ್, ಹೆಣ್ಣು ಮಗಳಿಗೆ ನ್ಯಾಯವನ್ನು ಕೊಡಿಸ್ತಕ್ಕಂಥ ಕೆಲಸ ಮಾಡಿ. ಇವತ್ತಿಲ್ಲ ನಾಳೆ ನಿನ್ನ ಮನೆಗೂ ಇದೇ ಪರಿಸ್ಥಿತಿ ಬರಬಹುದು, ಅರ್ಥ ಮಾಡ್ಕೋ. ಹಿಂದೂ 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 ಅನ್ಕೋತ ಹಿಂದೂ ಧರ್ಮದ ಮೇಲೆ ಅತ್ಯಾಚಾರ ಮಾಡೋದಕ್ಕಂಥ ಪ್ರಯತ್ನ ಮಾಡಬೇಡ್ರಿ. ಸನಾತನ ಧರ್ಮ ಅದ ನನ್ನ ಧರ್ಮ ಇದು, ಆ ಧರ್ಮವನ್ನು ಕೆಡಿಸೋದಕ್ಕೆ ಪ್ರಯತ್ನ ಮಾಡಬೇಡ್ರಿ. ಆ ಸೌಜನ್ಯ ಕೇಸದ ಮಧ್ಯೆ ಆ ಧರ್ಮಸ್ಥಳದ ಮಂಜುನಾಥನ ತಗೊಂಡು ಬರಕ್ಕೆ ಹೋಗ್ಬೇಡ್ರಿ. ಆ ಮಂಜುನಾಥ ಒಂದ್ಸಲಿ ಮೂರನೇ ಕಣ್ಣು ತೆಗೆದಪ್ಪ ಅಂದ್ರೆ ಇಡೀ ಕರ್ನಾಟಕದ ಜನತೆ ಬಂದು ನಿನ್ನ ಮುಕ್ಕಳಾಗ ಗೂಂಟನ ಬಿಡಿತಾರ, ನೆನಪಿಟ್ಕೋ ಇದನ್ನ. ಈ ಮಗನ ಚಾನೆಲ್ ಯಾವ ನೋಡ್ಬೇಡ್ರಿ, ಒಂದು ದರಿದ್ರ ಮಗ ಇಲ್ಲ.